ಆತ್ಮೀಯ ಬಂಧುಗಳೇ ನಮಸ್ಕಾರ. ಇವತ್ತು ನಾನು ನೆಲಮಂಗಲದಲ್ಲಿದ್ದೀನಿ. ನೆಲಮಂಗಲ ನೀವು ನೋಡ್ತಿರ್ಬೋದು, ನಮ್ಮ ಗರ್ಲ್ಸ್ ಕಲೆಕ್ಷನ್ ಅಂತ. ಇದು ನಮ್ಮ ಸೇವಾಕನು ಟ್ರಸ್ಟ್ನ ಲಕ್ಷ್ಮಣ್ಜಿಯವರ ಶಾಪು. ನಾನಿಲ್ಲಿ ಸಾಕಷ್ಟು ಬಾರಿ ಬಂದಿದ್ದೀನಿ, ಆದರೆ ವಿಶೇಷವಾಗಿ ಇವತ್ತು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಬನ್ನಿ, ಇವತ್ತಿನ ಇವರ ಶಾಪ್ ಯಾವ ಥರ ಇದೆ ಅನ್ನೋದನ್ನ ನಿಮ್ಮ ಮುಂದೆ ತೋರಿಸ್ತೇನೆ. ನಾನು ಸುಮಾರು ಒಂದು ಒಂದೂವರೆ ವರ್ಷದ ಹಿಂದೆ ಇವರ ಶಾಪಿಗೆ ಬಂದಿದ್ದೆ. ಮೊದಲನೇ ಬಾರಿ ಬಂದಾಗಲೇ ನನಗೆ ಇಲ್ಲಿ ಒಂದು ದೇವಸ್ಥಾನದ ಫೀಲ್ ಕೊಡ್ತು. ಯಾಕೆ ಅಂತ ಕೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಇವ್ರ ಶಾಪ್ ಬಂದರೆ ದೇವಸ್ಥಾನದ ಫೀಲೇ ಕೊಡುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಇವ್ರು ಯಾವ ಥರ ಇಟ್ಕೊಂಡಿದ್ದಾರೆ ಶಾಪ್ನ ಅಂತ ನೋಡಿದ್ರಲ್ಲ. ಹಾಗೆ ಬನ್ನಿ, ಇಲ್ಲಿ ಯಾವ್ಯಾವ ಥರ ಕಲೆಕ್ಷನ್ಗಳಿದಾವೆ ನೋಡೋಣ. ನೀವು ನೋಡ್ತಾ ಇರ್ಬೋದು, ಲೇಡೀಸ್ ಕಲೆಕ್ಷನ್ಗಳು ತುಂಬ ಇದ್ದಾವೆ. ನೀವು ನೋಡಿದ್ರಿ ಈ ಒಂದು ಅಂಗಡಿನಲ್ಲಿ ಯಾವ ಥರ ಒಂದು ದೇವಸ್ಥಾನದ ಫೀಲ್ ಕೊಡುತ್ತೆ ಅಂತ. ಬ ಲಕ್ಷ್ಮಣ್ಜಿ ಹೊರಗಡೆ ಹೋಗಿದ್ರು, ಇವಾಗ ಅವ್ರು ಇವಾಗ ಬಂದಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸಿ ಇಲ್ಲಿನ ಬಟ್ಟೆಗಳನ್ನ ನೋಡೋಣ ಯಾವ ಥರ ಇದೆ ಅಂತ. ಈ ಲಕ್ಷ್ಮಣ್ಜಿ ಅವ್ರು ಬಂದಿದ್ದಾರೆ, ಬನ್ನಿ ಅವ್ರನ್ನ ಮಾಡ್ಸಾರ ಸರ.
ನಮಸ್ತೆ ಶಶಿಜಿ, ತುಂಬ ಖುಷಿ ಆಯಿತು.
ನಮಸ್ತೆ ಜಿ, ಆರಾಮಿದ್ದೀರಾ ಜಿ?
ಆರಾಮಿದ್ದೀನಿ
ಇವತ್ತು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನಿಮ್ಮ ಅಂಗಡಿನಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಗಳಿದಾವೆ, ತೋರಿಸ್ಬೋದಾ?
ಖಂಡಿತವಾಗ್ಲೂ ಜಿ. ಫಸ್ಟಾಗಿ ಬಂದರೆ ನಮ್ಮದು ಲೇಡೀಸ್ ವೇರ್ದಲ್ಲಿ ಕುರ್ತೀಸ್ ಬರುತ್ತೆ, ಆಮೇಲೆ ಡ್ರೆಸ್ ಮೆಟೀರಿಯಲ್ ಅಂದರೆ ರೆಡಿ ಡ್ರೆಸ್ ಇರುತ್ತೆ. ಆ್ಯಕ್ಚುಲಿ ಫಸ್ಟು ನಾವು ಏನು ಮಾಡ್ತಾಯಿದ್ರು, ಓನ್ಲಿ ಡ್ರೆಸ್ ಮೆಟೀರಿಯಲ್ ಬರ್ತಾಯಿತ್ತು. ಇವಾಗ ರೆಡಿಮೇಡೇ ಸೂಪರಾಗಿ ಬರ್ತಾ ಇದ್ದಾವೆ. ನೀವು ನೋಡ್ಬೋದು, ಕ್ವಾಲಿಟಿ ವೇಸ್ ಆಗಿರ್ಬೋದು, ಡಿಸೈನ್ ವೇರ್ ಆಗಿರ್ಬೋದು, ಫ್ಯಾಬ್ರಿಕ್ ಆಗಿರ್ಬೋದು. ಆಮೇಲೆ ಒಂದೊಂದು ಡಿಸೈನು ನೀವು ನೆಕ್ ಚೇಂಜಸ್ ಇರುತ್ತೆ. ಇದೆಲ್ಲ ಹ್ಯಾಂಡ್ ವರ್ಕ್ ಬರುತ್ತೆ, ಇದು ಒಂದು ಬ್ರ್ಯಾಂಡಲ್ಲೇ ಬರುತ್ತೆ. ನೀವೇನು ಚೂಡಿದಾರ್ ಹೊಲಿಸ್ತಿರಲ್ಲ ಬುಟಿಕ್ ಡಿಸೈನ್ಸು ಅದೇ ಥರ ಇರುತ್ತೆ. ಫಿನಿಶಿಂಗ್ ನೀವು ನೋಡ್ಬೋದು, ಯಾವುದೋ ರಿಂಕಲ್ಸ್ ಬರೋದಿಲ್ಲ. ಆಮೇಲೆ ಕ್ವಾಲಿಟಿ ಕಾಂಪ್ರಮೈಸ್ ಅಂತೂ ಇರೋದಿಲ್ಲ. ಆಮೇಲೆ ಇದರಲ್ಲಿ ವಿತ್ ಲೈನಿಂಗ್ ಇರುತ್ತೆ, ಕ್ವಾಲಿಟಿ ತುಂಬ ಇದೆ. ಇದು ಎಮ್ ಸೈಜಲ್ಲಿ ನೀವು ಏನು ನೋಡಿ, ಎಮ್ ಸೈಜಲ್ಲಿ ಐದು ರ್ಯಾಕಲ್ಲೂ ಎಮ್ ಸೈಜೇ ಇದೆ. ಈ ಥರ ವೆರೈಟಿ ಇಕ್ಕಿದ್ದೀವಿ, ಏಕೆಂದರೆ ತುಂಬ ದೂರದಿಂದ ಬಂದಿರ್ತಾರೆ, ಏನೋ ಕಲೆಕ್ಷನ್ ಇದೆ, ಗರ್ಲ್ಸ್ ಕಲೆಕ್ಷನ್ ಅಂದರೆ ಏನೋ ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ ಅಂತ. ಅದರಿಂದ ನಮ್ಮಲ್ಲಿ ಕಲೆಕ್ಷನ್ಸ್ ಹೆವಿ ಇರುತ್ತೆ. ಏಕೆಂದರೆ ಒಂದು ರ್ಯಾಕಲ್ಲಿ ನಾವು ಇಟ್ಬಿಟ್ಟು ಚೂಡಿದಾರ್ ಇದೆ ಅಂತ ಹೇಳೋದಿಲ್ಲ. ನೀವು ಖಂಡಿತವಾಗ್ಲೂ ನೀವು ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಇಲ್ಲ ಹೊರಗಡೆ ನಿಮ್ಮ ಫ್ರೆಂಡ್ಸಿಗೆ ರೆಫರ್ ಮಾಡಿ ಕಳಿಸ್ಬೋದು. ಇದು ಎಲ್ ಸೈಜು, ಇದು ಎಲ್ ಸೈಜು ನಿಮಗೆ ಬಂದ್ಬಿಟ್ಟು ಫೈವ್ ರ್ಯಾಕ್ಸ್ ಬರುತ್ತೆ. ಇದು ಎಕ್ಸೆಲ್ ಬರುತ್ತೆ. ಎಕ್ಸೆಲಲ್ಲಿ ಇದು ನೋಡಿ ಶರಾರ ಡಿಸೈನ್ಸ್, ಇದು ಡಿಸ್ ಶರಾರ ಬರುತ್ತೆ. ಆಮೇಲೆ ಪ್ಲಾಜೋ ಪ್ಯಾಂಟ್ ಬರುತ್ತೆ. ಪ್ಲಾಜೋ ಪ್ಯಾಂಟು ಅಂದರೆ ಎಲಿಫೆಂಟ್ ಪ್ಲಾಜೋ ಬರುತ್ತೆ. ತುಂಬಾ ಇದು ಫಾಸ್ಟ್ ಮೂವಿಂಗ್ ಇದೆ. ಅಂದರೆ ನಮ್ಮಲ್ಲಿ ಗರ್ಲ್ಸ್ ಕಲೆಕ್ಷನಲ್ಲಿ ಒಂದು ಹೇಳ್ತೀನಿ, ಒರಿಜಿನಲ್ ಪೀಸು, ಯಾವುದೂ ಕಾಪಿ ಇರೋದಿಲ್ಲ, ಯಾವುದೂ ಮಾರ್ಕೆಟ್ ಐಟಮ್ ಇರೋದಿಲ್ಲ.
ಲಕ್ಷ್ಮಣ್ಜಿ, ಇವಾಗ ಸಾಕಷ್ಟು ಆನ್ಲೈನಲ್ಲಿ ಇವಾಗ ಮೀಶೋ ಆಗಿರ್ಬೋದು, ಮತ್ತೊಂದು ಮಗದೊಂದು ಸಾಕಷ್ಟುಗಳಿದಾವೆ. ನಿಮ್ಮಲ್ಲೇ ಯಾಕೆ ಬರಬೇಕು ಅಂತ?
ಜಿ ನಮ್ಮಲ್ಲಿ ಏನು ಫ್ಯಾಕ್ಟ್ರಿಯಿಂದ ಔಟ್ಲೆಟಿಂದ ಏನು ಎಮ್ ಆರ್ ಪಿ ಇರುತ್ತಲ್ಲ ಅದೇ ರೈಟಿಗೆ ಮಾರ್ತೀವಿ ನಾವು. ನಿಮಗೆ ಆಲ್ಮೋಸ್ಟು ನೀವು ಅನ್ಸ್ಬೋದು ರೈಟ್ ಪ್ರೈಸ್ ಜಾಸ್ತಿ ಇರ್ಬೋದಾ ಅಂತ ಅನ್ಸ್ಬೋದು.
ನೋಡಿ, ಇದೊಂದು ಜಸ್ಟ್ ಫೀಲ್ ಬ್ರ್ಯಾಂಡು. ಇವು ಅವ್ರದ್ದೇ ಮ್ಯಾನುಫ್ಯಾಕ್ಚರ್ ರೈಟೇ ಬಿಟ್ಟಿರ್ತೀವಿ ನಾವು. ಖಂಡಿತವಾಗ್ಲೂ ಟ್ಯಾಗ್ ಚೇಂಜ್ ಮಾಡೋದಾಗ್ಲಿ, ನಾವು ನೇಮ್ ಇದು ಚೇಂಜ್ ಮಾಡಿಬಿಟ್ಟು ಡಿಸ್ಕೌಂಟ್ಸ್ ಮಾಡ್ಬೋದು. ಡಿಸ್ಕೌಂಟ್ಸಿಗೋಸ್ಕರ ನಾವು ಸುಮ್ಮನೆ ಹೇಳೋದಿಲ್ಲ ಡಿಸ್ಕೌಂಟ್ ಕೊಡ್ತೀವಿ ಬನ್ನಿ ಅಂತ. ಅಂದರೆ ಪ್ರೈಸ್ ಚೇಂಜ್ ಮಾಡಿ ಎಲ್ಲರೂ ಕೊಡ್ಬೋದು, ಇಲ್ಲಾಂದರೆ ಓಲ್ಡ್ ಸ್ಟಾಕ್ನ ನಾವು ಡಿಸ್ಕೌಂಟಾಗಿ ಮಾಡ್ಬೋದು. ನಮ್ಮಲ್ಲಿ ಡಿಸ್ಕೌಂಟ್ಸ್ ಇರೋದಿಲ್ಲ, ಕ್ವಾಲಿಟಿ ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಕೊಡ್ತೀವಿ. ಇದು ಹತ್ತು ಸಲ ನೀವು ವಾಶ್ ಮಾಡಿದ್ರೂ ಕ್ವಾಲಿಟಿ ಹೀಗೆ ಇರುತ್ತೆ. ನಿಮ್ಗೆ ಹತ್ತು ಸಲಿನೂ ಹಾಕೊಂಡ್ರು ಹೊಸದು ಏನೋ ಹೊಸ ಫೀಲ್ ಇರುತ್ತೆ.
ಬೇರೆ ಮತ್ತೆ ಯಾವ ಕಲೆಕ್ಷನ್ ಕೊಡ್ ತೋರಿಸ್ಬೋದು ನೀವು? ಅದೇ ಮಕ್ಕಳಿಗೆ ಯಾವ್ದಾರು ಇದೆಯಾ
ಜಿ, ನಮ್ಮ ಮಕ್ಕಳಿಗೆ ಇವಾಗ ನೀವು ನೋಡ್ಬೋದು, ಲೇಡೀಸ್ದೆಲ್ಲ ಪ್ರತಿಯೊಂದು ನೀವು ತೋರಿಸಿದೆ. ಇವಾಗ ಮಕ್ಕಳಿಗೆ ಬರ್ತಡೇಗೆ ಒಂದು ಮ್ಯಾರೇಜ್ ಫಂಕ್ಷನ್ಗಳಾದ್ರೆ ಮಕ್ಕಳಿಗೆ ತುಂಬ ಕೇಳ್ತಾರೆ. ನಮ್ಮದು ಮೇನು ಮಕ್ಕಳದೇ ಫೇಮಸ್ಸು. ನೀವು ನೋಡಿ ಈ ಬ್ರ್ಯಾಂಡು, ಅಮ್ಮನ ಬ್ರ್ಯಾಂಡು ಏನು ಡಿಸೈನಾಗಿ ಹೊಲ್ದಿದ್ದಾರೆ, ಹೇಗಿದೆ ಫೀಲು ಅಂದರೆ ಹಾಕೊಂಡಾಗ ಮಗು ನಿನ್ನ ಹೆಂಗೆ ಕಾಣ್ಬೋದು ನೀವು ಯತ್ನ ಮಾಡಿ. ಕ್ವಾಲಿಟಿ ವೈಸಲ್ಲಂತೂ ಸೂಪರಾಗಿದೆ. ನಮ್ಮದು ಕಲೆಕ್ಷನ್ಸ್ ಅಂತೂ ಒಂದೊಂದಕ್ಕೂ ಒಂದೊಂದು ಚೇಂಜಸ್ ಬರುತ್ತೆ. ಇದರಲ್ಲಿ ಎರಡು ಕಲರ್ಸ್ ಕೊಡ್ತೀನಿ, ಇದರಲ್ಲಿ ಟೂ ಕಲರ್ಸು. ಇದರಲ್ಲಿ ಫ್ರಾಕ್ ಬೇಡ ನನಗೆ ಗೌನ್ ಕೊಡಿ ಅಂದ್ರೂ ಗೌನು ಸಹ ಇರುತ್ತೆ. ಆಮೇಲೆ ಇದೆಲ್ಲ ವರ್ಕು ಹ್ಯಾಂಡ್ ವರ್ಕ್ ಇರುತ್ತೆ, ಯಾವುದು ಎಂಬ್ರಾಯ್ಡ್ರಿ ವರ್ಕ್ ಇರೋದಿಲ್ಲ. ಆಮೇಲೆ design wear item, modelling item, ಇದು ಪ್ರತಿಯೊಂದು ಮಾಡ್ಲಿಂಗ್ ಐಟಮ್ ಇರುತ್ತೆ. ಇಲ್ಲಿ ನೀವು ನೋಡಿ ಈ ಪಿಕ್ಚರಲ್ಲಿ ಏನಿದೆಯೋ ಇದನ್ನು ಸೇಮ್ ಟು ಸೇಮ್ ಇರುತ್ತೆ. ಆಮೇಲೆ ಫೋಟೋದಲ್ಲಿ ಒಂದು ನೋಡೋದು, ಆಮೇಲೆ ಒರಿಜಿನಲ್ ಪೀಸ್ ನೋಡಿದಾಗ ಏನೋ ಒಂದು ಫೀಲ್ ಆಗೋದು ಆ ಥರ ಇರೋದಿಲ್ಲ, ಒರಿಜಿನಲ್ ಪೀಸ್ ಇರುತ್ತೆ.
ಜಿ? ಹಾಗೆ ನಿಮ್ಮಲ್ಲಿ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಂಥದ್ದು ಆ ಬಟ್ಟೆಗಳು ಯಾವ್ದು ತೋರಿಸ್ಬೋದಾ?
ಖಂಡಿತ ನಮ್ಮದು ಗರ್ಲ್ಸ್ ಕಲೆಕ್ಷನ್ ಅಂದರೆ ಲಂಗ ಬ್ಲೌಸ್ ಅಂದರೆ ಫೇಮಸ್ ಬರುತ್ತೆ. ಲಂಗ ಬ್ಲೌಸು, ಲಂಗ ದಾವಣಿ, ಮಕ್ಕಳು ಸೀರೆ, ಸ್ಯಾರೀಸ್ ಅಂತ ನೀವು ನೋಡ್ಬೋದು. ಮಕ್ಕಳಿಗೆ ಸಿಕ್ಸ್ ಮಂತಿಂದನೂ ಸ್ಟಾರ್ಟಿಂಗ್ ಇದೆ. ಇದು ನಾನು ಟೂ ಇಯರ್ಸ್ಗೆ ಲಂಗ ಬ್ಲೌಸ್ ಕೊಡ್ತಾ ಇರೋದು. ಲಂಗ ಬ್ಲೌಸು ಇದು ಏಕೆಂದರೆ ಬಾರ್ಡ್ರ್ ಅಟ್ಯಾಚ್ ಆಗಿರ್ಬೋದು, ಲೈನಿಂಗ್ ಆಗಿರ್ಬೋದು, ಮಗುಗೆ ಯಾವುದೇ ಥರ ಸ್ಕಿನ್ ಅಲರ್ಜಿ ಆಗೋದು, ಚುಚ್ಚೋದು ಆ ಥರ ಏನೂ ಇರೋದಿಲ್ಲ. ಫಿನಿಶಿಂಗ್ ಚೆನ್ನಾಗಿರುತ್ತೆ. ಗರ್ಲ್ಸ್ ಕಲೆಕ್ಷನ್ನಲ್ಲಿ ಮೇನು ಲಂಗ ಬ್ಲೌಸ್ಗೆ ಅಂತಲೇ ಹುಡುಕೊಂಬರ್ತಾರೆ. ಎಷ್ಟೇ ಫ ಏನೇ ಫೆಸ್ಟಿವಲ್ ಇದ್ದರೂ ನಮ್ಮದು ಒಂದು ಫೆಸ್ಟಿವಲ್ ಐಟಮ್ ಇದು ಅಂದರೆ ಗರ್ಲ್ಸ್ ಕಲೆಕ್ಷನ್ಗೆ ಹೋದರೆ ಮಕ್ಳಿಗೆ ವೆರೈಟಿ ಸಿಗುತ್ತೆ ಅನ್ನೋದು ಒಂದು ಅವ್ರಿಗೆ ಫೀಲ್ ಇದೆ. ಎಷ್ಟೋ ಜನ ನಾವು ಯಾವತ್ತೂ ಎಲ್ಲೂ ಅಡ್ವರ್ಟೈಸ್ ಕೊಡೋದಿಲ್ಲ, ಬಟ್ ಆದರೆ ಜ ತಗೊಂಡೋಗಿರೋ ಕಸ್ಟಮರ್ ಕಡೆಯಿಂದನೇ ನಮಗೆ ಜಾಸ್ತಿ ಕಸ್ಟಮರ್ ಕಳಿಸ್ಕೊಡ್ತಾ ಇದ್ದಾರೆ. ಜಿ ನೀವು ನೋಡ್ಬೋದು ಕಬೋರ್ಡಲ್ಲಿ ತುಂಬಿದ್ದೀವಿ, ಇಲ್ಲಿ ರ್ಯಾಕಲ್ಲಿ ತುಂಬಿದ್ದೀವಿ. ಅಂದರೆ ಸೈಜಸ್ಸು, ಕಲೆಕ್ಷನ್ಸು, ಡಿಸೈನ್ಸು, ಆಮೇಲೆ ಕಲರ್ಸು, ಡಿಸೈನ್ ಬೇರೆ ಬೇರೆ ಬರುತ್ತೆ. ಆಮೇಲೆ ನಾನು ಪ್ರತಿಯೊಬ್ಬರಲ್ಲೂ ಕಸ್ಟಮರಲ್ಲಿ ಕೇಳ್ಕೊಳೋದು ಒಂದೇ ಒಂದು, ಆನ್ಲೈನ್ ಪರ್ಚೇಸ್ ಮಾಡಬೇಡಿ, ದಯವಿಟ್ಟು ಆಫ್ಲೈನ್ ಪರ್ಚೇಸ್ ಮಾಡಿ. ಯಾಕೆಂದರೆ ನಿಮ್ಮ ಕಸ್ಟಮರ್ನ ನಂಬಿ ಎಷ್ಟೋ ಜನ ಅಂಗಡಿಗಳು ಮಾಡಿರ್ತೀವಿ, ಅದರಿಂದ ನೀವು ಆಫ್ಲೈನ್ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಕೆಲಸ ಹೋಗುತ್ತೆ. ನೀವು ಆಫ್ಲೈನ್ ಆಲ್ಮೋಸ್ಟ್ ನೀವು ಆಫ್ಲೈನ್ ಬನ್ನಿ ದಯವಿಟ್ಟು, ಯಾಕೆಂದರೆ ಆನ್ಲೈನ್ನ ನಂಬೇಡಿ. ಇವಾಗ ಯಾಕೆಂದರೆ ನಮ್ಮ ತನದು, ನಮ್ಮ ಊರಲ್ಲಿ, ನಮ್ಮ ಏರಿಯಾದಲ್ಲಿ ನಮ್ಮ ಅಂಗಡಿಗಳನ್ನ ನಾವು ಉಳಿಸ್ಕೊಳ್ಳಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಎಲ್ಲೋ ಕೂತ್ಕೊಂಡು ಯಾರೋ ಕಳಿಸ್ಕೊಡೋ ಐಟಮ್ನ ನೀವು ತಗೊಳೋದ್ರಿಂದ ಆದರೆ ನಮ್ಮ ಸ್ಥಳೀಯವ್ರನ್ನ ನಾವು ಬೆಳೆಸಬೇಕು, ನಮ್ಮ ಲೋಕಲ್ಸ್ನ ನಾವು ಉದ್ಧಾರ ಮಾಡಬೇಕು, ನಮ್ಮ ಲೋಕಲ್ಸಲ್ಲೇ ಪರ್ಚೇಸ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಲ್ಲೂ ಅದೊಂದು ವಿನಂತಿ. ಧನ್ಯವಾದಗಳು. ಜೈ ಶ್ರೀ.
ಸ್ನೇಹಿತರೆ, ನೋಡಿದ್ರಲ್ಲ ಬಟ್ಟೆಗಳು ಯಾವ್ಯಾವ ರೀತಿ ಇದಾವಂತ ಲಕ್ಷ್ಮಣ್ಜಿ ತೋರಿಸ್ಕೊಟ್ರು. ದಯವಿಟ್ಟು ನೀವು ಅವ್ರು ಹೇಳ್ದಾಗೆ ಆನ್ಲೈನ್ ಶಾಪಿಂಗ್ ಬಿಟ್ಟು ಆಫ್ಲೈನಿಗೆ ಬನ್ನಿ. ಯಾಕೆ ಅಂತಂದರೆ ನಾಳೆ ದಿನ ಯಾವುದೋ ಒಂದು ನೆಲಮಂಗಲ ಸರ್ಕಲಲ್ಲಿ ಗಣೇಶನ ಇಡ್ತಿದಾರೆ ಅಂತಂದರೆ ಯಾವುದೋ ಒಂದು ಆನ್ಲೈನಲ್ಲಿ ಯಾರೂ ಬರಲ್ಲ. ನಾಳೆ ದಿನ ಕಲೆಕ್ಷನಿಗೆ ಬಂದು ಸರ್ ಇಲ್ಲಿ ಗಣೇಶನ ಇಡ್ತಾ ಇದ್ದೀವಿ, ಸಾರ್ವಜನಿಕ ಗಣೇಶೋತ್ಸವ, ಏನಾದರೂ ಹೆಲ್ಪ್ ಮಾಡಿ ಅಂತಂದರೆ ಇಲ್ಲಿಯ ಒಂದು ಸ್ಥಳೀಯರು ಬರ್ತಾರೆ. ಅದು ಬಟ್ಟೆ ಅಂಗಡಿ ಆಗಿರ್ಬೋದು ಅಥವಾ ಮತ್ತೊಂದು ಅಂಗಡಿ ಆಗಿರ್ಬೋದು. ಹಾಗಾಗಿ ನಾನು ಏನು ಕೇಳ್ಕೊಳ್ತೀನಿ ಅಂದರೆ ಆದಷ್ಟು ಸ್ಥಳೀಯ ಅಂಗಡಿಗಳಿಗೆ ಆದಷ್ಟು ವ್ಯಾಪಾರಗಳನ್ನ ಮಾಡಿ ಅಂತ ಮುಖಾಂತರ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಶ್ರೀರಾಮ್.